ಹೇ ಹಾಯ್ ಹೆಲೋ ನಮಸ್ಕಾರ ಎಲ್ಲರಿಗೂ. Welcome back to Working Mom Wonders YouTube channel. So ಇವತ್ತು ಬೆಳಗ್ಗೆ ಬೆಳಗ್ಗೆ ಹಿಂದಿನ ದಿನ ಮೊಸರು ಹೆಪ್ಪು ಹಚ್ಚಿದ್ದೆ. ಸೊ ಮೊಸರು ಹೆಪ್ಪು ಹಚ್ಚಿರೋದನ್ನ ತೆಗ್ದಿಟ್ಟಿಡ್ತಾ ಇದ್ದೀನಿ. ಸೊ ಹಾಗೆ ಮಡಿಕೆ ಕಾಳು ಅಂತಂತೀವಲ್ಲ ನಮ್ಮ ಕಡೆ, ಅಂದರೆ ಉತ್ತರ ಕರ್ನಾಟಕ ಕಡೆ ಮಡಿಕೆ ಕಾಳು ಅಂತಂತೀವಿ, ಅದನ್ನು ನೆನೆಸ್ಬಿಟ್ಟು ಮೊಳಕೆ ಕಟ್ಟೋದಕ್ಕೆ ಅಂತ ಎತ್ತಿಟ್ಟಿದ್ದೆ. ಸೊ ಆಯಿತು, ನೆಕ್ಸ್ಟ್ ಬೆಳಗ್ಗೆ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು, ಹಾಗೆ ನಮಗೆ ಕುಡಿಯೋದಕ್ಕೆ ಗಂಜಿ, ಹಾಗೆ ನನ್ನ ತಮ್ಮ ಬಂದಿದ್ದ ಅಂತ ಅವನಿಗೆ ಕುಡಿಯೋದಕ್ಕೆ ಟೀ ಮಾಡಿದೆ. ಸೊ ನೋಡಿ, ನೋಡ್ತಿರ್ಬೋದು ಇಷ್ಟು ಕ್ಲೀನಾಗಿ ಇಟ್ಕೊಳ್ಳೋದು ನನ್ನ ಬೆಳಗ್ಗೆ ಬೆಳಗ್ಗೆ ನನ್ನ ಒಂದು ರುಟೀನು. ಸೊ ನನಗೆ ಅಡುಗೆ ಮನೆ ಕ್ಲೀನಾಗಿದ್ಬಿಟ್ರೆ ಇಡೀ ದಿನ ಕ್ಲೀನಾಗಿರುತ್ತೆ, ಇಡೀ ದಿನ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇರುತ್ತೆ ಅನ್ನೋದು ನನ್ನದೊಂದು ನಂಬಿಕೆ. ಹೀಗೆ ಒಂದು ಶುಭ ದಿನ ಶುರು ಮಾಡ್ತಾ ನಾನು ನಿಮಗೊಂದು ಮಂಕುತಿಮ್ಮನ ಕಗ್ಗ ಕೇಳಿಸ್ಬೇಕು ಅಂತ ಆಸೆ ಪಡ್ತಿದ್ದೀನಿ. ಸೊ ದಿವಸದಿಂ ದಿವಸಕ್ಕೆ ನಿಮಿಷದಿಂ ನಿಮಿಷಕ್ಕೆ ಭವಿಷ್ಯವ ಚಿಂತಿಸದೆ ಬದುಕ ಸ ನೂಕುತಿರು, ವಿವರಗಳ ಜೋಡಿಸುವ ಯಜಮಾನ ಬೇರಿಹನು ಸವೆಸು ನೀಂ ಜನುಮವನು ಮಂಕುತಿಮ್ಮ ಅಂತ. ಅಂದರೆ ನಾವು ಭವಿಷ್ಯದ ಬಗ್ಗೆ ಆದಷ್ಟು ಯೋಚನೆ ಮಾಡ್ದೇನೆ ನಾವು ನಮ್ಮ ಜೀವನದಲ್ಲಿ ನಮ್ಮ ಪಾಡಿಗೆ ನಾವು ನಮ್ಮ ನಮ್ಮ ಕೈಲಿ ಆಗಿದ್ದನ್ನು ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕು. ನಮ್ಮ ಭವಿಷ್ಯ ಏನು ಅನ್ನೋದನ್ನು ವಿರ ವಿವರಣ ಜೋಡಣೆ ಮಾಡೋದಕ್ಕೆ ದೇವರಿದ್ದಾನೆ ಅನ್ನೋದನ್ನು ಮಂಕುತಿಮ್ಮ ಅವರು ಎಷ್ಟು ಈಸಿಯಾಗಿ ಬರ್ದಿದ್ದಾರಲ್ವ, ಎಷ್ಟು ಚಂದವಾಗಿ ಬರ್ದಿದ್ದಾರೆ. ಸೊ ಅದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಭವಿಷ್ಯದ ಬಗ್ಗೆ ಆದಷ್ಟು ಜಾಸ್ತಿ ಟೆನ್ಷನ್ ಮಾಡ್ಕೊಳ್ದೇನೆ ಈಸಿಯಾಗಿ ಲೈಫ್ನ ಲೀಡ್ ಮಾಡೋದನ್ನ ಕಲಿಬೇಕು ಅನ್ನೋದು ನನ್ನ ಅಭಿಪ್ರಾಯ. ಏನಂತೀರ ನೀವು? ನಾವು ಮಾಡೋ ಕೆಲಸ ನಾವು ಮಾಡ್ತಾ ಇರಬೇಕು. ಪ್ರತಿಫಲ ಕೊಡೋದಕ್ಕೆ ಆ ಭಗವಂತ ಯಾವಾಗಲೂ ಲೆಕ್ಕ ಇಡ್ತಾನೆ ಇರ್ತಾನೆ. ನಾವು ಸರಿ ಮಾಡಿದರೂ ಅದಕ್ಕೆ ಒಂದು ಲೆಕ್ಕ ಇಟ್ಟಿರ್ತಾನೆ, ನಾವೊಂದು ತಪ್ಪು ಕೆಲಸ ಮಾಡಿದರೂ ಅದಕ್ಕೊಂದು ಲೆಕ್ಕ ಇಟ್ಟೇ ಇಟ್ಟಿರ್ತಾನೆ. ಸೊ ಆದಷ್ಟು ನಮ್ಮ ಜೀವನದಲ್ಲಿ ನಾವು ಸರಿ ಕೆಲಸಗಳನ್ನ, ಅಂದರೆ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋಗಬೇಕು. ಕೆಟ್ಟ ಕೆಲಸಗಳನ್ನ ಮಾಡ್ದೇನೆ, ಅಪ್ಪಿತಪ್ಪಿನೂ ನಮಗೆ ಗೊತ್ತಿಲ್ಲದೇನೆ ಯಾವುದೂ ಕೆಟ್ಟ ಕೆಲಸನ ಮಾಡದೇ ಇರೋದೇ ಒಂದು ಒಳ್ಳೆ ಜೀವನ, ಒಳ್ಳೆ ಭವಿಷ್ಯಕ್ಕೆ ಒಂದು ಹಾದಿ ಅನ್ನೋದು ನನ್ನ ಅಭಿಪ್ರಾಯ. ಅಥರ್ವ ಇನ್ನೂ ಮಲಗಿದ್ದಾನೆ. ಅವ್ನು ಮಲಗಿರುವಾಗಲೇ ನನಗೆ ಸ್ವಲ್ಪ ಅಡುಗೆ ಮನೇಲಿ ಏನಾದ್ರು ಕೆಲಸ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಟೈಮ್ ಸಿಗುತ್ತೆ. ಹಾಗಾಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆಲ್ಲ ಡಬ್ಬಿಗಳೆಲ್ಲ ನೀಟಾಗಿ ಜೋಡಿಸಿಟ್ಕೊಂಡು, ಯಾವ್ದಾದ್ರು ರೀಫಿಲ್ಲಿಂಗ್ ಇದ್ದರೆ ರೀಫಿಲ್ಲಿಂಗ್ ಮಾಡ್ಕೊಳ್ಳೋದು. ಹಾಗೆ ಅಡುಗೆ ಆದಷ್ಟು ಅವನು ಎದ್ದೇಳೋಕ್ಕೂ ಮುಂಚೆನೇ ನಾನು ಎಲ್ಲ ಕೆಲಸ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಅಥರ್ವ ಏನಾದರೂ ಬೇಗ ಎದ್ಬಿಟ್ರಂದರೆ ಅವನ್ನ ಸಮಾಧಾನ ಮಾಡೋದಕ್ಕೆ ನನಗೊಂದು ಎರಡು ಅವರ್ ಆದರೂ ಬೇಕೇ ಬೇಕು. ಅವ್ನು ಏಕೆಂದರೆ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ಮಾರ್ನಿಂಗ್ ಸಿಕ್ನೆಸ್ ಅನ್ನೋ ಥರ ಇರುತ್ತಲ್ವ, ಅಂದರೆ ಲೈಕ್ ಮೂಡು ಸೆಟ್ ಆಗಿರೋದಿಲ್ಲ ಅವರಿಗೆ. ಸೊ ಎದ್ದಿದ ತಕ್ಷಣ ಹಠ ಮಾಡೋದು, ಅಳೋದು, ಈ ಥರ ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅವನಿಗೆ ಮೂಡ್ ಸೆಟ್ ಮಾಡಬೇಕು ಅಂತಂದರೆ ನಾನು ಅದಕ್ಕೂ ಮುಂಚೆನೇ ಪ್ರಿಪೇರ್ ಆಗಿಬಿಟ್ಟಿರ್ತೀನಿ, ಎಲ್ಲ ಕೆಲಸ ಮಾಡಿಕೊಂಡು ಫ್ರೀಯಾಗಿರೋದಕ್ಕೆ. ಆ್ಯಕ್ಚುಲಿ ಅಮ್ಮ ಇದ್ದಿದ್ದರೆ ಇದೆಲ್ಲ ಬೆಳಗ್ಗೆ ಅವರೇ ಮಾಡ್ಕೋತಾಯಿದ್ರು. ಲೈಕ್ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು, ನೀರಿಟ್ಕೊಳ್ಳೋದು, ಗಂಜಿ ಮಾಡ್ಕೊಳ್ಳೋದಾಗಿರ್ಬೋದು, ಇದೆಲ್ಲ ಅವರೇ ಮಾಡ್ಕೊಳ್ತಾಯಿದ್ರು ಪಾಪ. ಈಗ ನಮ್ಮ ಅತ್ತೆ ಇಲ್ದಿರೋದ್ರಿಂದ ನಾನೇ ಮಾಡ್ಕೊಳ್ಳೋದಾಗಿದೆ. ಬೆಳಗ್ಗೆ ಅಥರ್ವ ಎದ್ದೇಳೋಕ್ಕೂ ಮುಂಚೆ ನಾನು ಇದೇನು ಟೈಮ್ ಸ್ಪೆಂಡ್ ಮಾಡ್ತೀನಲ್ಲ, ಇದೇ ನನ್ನ ಪರ್ಸ್ನಲ್ ಆಗಿ ನನ್ನ ಸೆಲ್ಫ್ ಟೈಮ್ ಆಗಿರುತ್ತೆ. ಸೊ ಹಾಗಾಗಿ ಆದಷ್ಟು ನಾನು ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಕೊಂಡು ನನಗೋಸ್ಕರ ಅಟ್ಲೀಸ್ಟ್ ಒಂದು ಸ್ವಲ್ಪ ಹೊತ್ತಾದ್ರೂ ನಾನು ಮೆಡಿಟೇಷನು ಅಥವಾ ಏನಾದರೂ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಬಟ್ ಇವತ್ತು ನನಗೇನೂ ಮಾಡೋಕ್ಕಾಗಲಿಲ್ಲ, ಏಕೆಂದರೆ ನಾನು ಇಷ್ಟು ಕ್ಲೀನ್ ಮಾಡಿ ಮುಗಿಸೋಷ್ಟೊತ್ತಿಗೆ ಅಥರ್ವ ಎದ್ಬಿಟ್ಟು ಮಮ್ಮಿ ಅಂತ ಕಿ ಕಿರ್ಚಾಡ್ಕೊಂಡು ಅಳೋಕ್ಕೆ ಶುರು ಮಾಡಿಬಿಟ್ಟ. ಏನೋ ಗೊತ್ತಿಲ್ಲ, ಮಕ್ಕಳು ಬೆಳಗ್ಗೆ ಎದ್ದಿದ ತಕ್ಷಣ ಅಮ್ಮಂಗೆ ಅಮ್ಮ ಕಣ್ಣಿಗೆ ಬೀಳಲಿಲ್ಲ ಅಂತಂದರೆ ಅಳೋದಕ್ಕೆ ಶುರು ಮಾಡ್ತಾರೆ. ಇದು ಎಲ್ಲ ತಾಯಂದ್ರಿಗೂ ಅನುಭವ ಆಗಿರುತ್ತೆ ಅಲ್ವಾ? ಸೊ ನಿಮ್ಮ ಮಕ್ಕಳು ಹಾಗೇನೇ, ಫಸ್ಟ್ ಎದ್ದಿದ ತಕ್ಷಣ ನಿಮ್ಮ ಮುಖ ನೋಡಿಲ್ಲ ಅಂತಂದರೆ ಸಾಕು, ಅಮ್ಮ ಅಂತ ಕಿರ್ಚಾಡ್ಕೊಂಡು ಅಳ್ತಾ ಇರ್ತಾರೆ. ಸೊ ಅದು ಸರ್ವೇ ಸಾಮಾನ್ಯ ಮಕ್ಕಳಲ್ಲಿ. ಫಸ್ಟು ಅಮ್ಮನ ಜೊತೆನೇ ಅಷ್ಟು ಅಟ್ಯಾಚ್ಮೆ ಅಟ್ಯಾಚ್ಮೆಂಟ್ ಅಂತ ಇರುತ್ತೆ ಅಲ್ಲ. ಸೊ ಹಾಗಾಗಿ ಅಮ್ಮನಿಗಿಂತಲೂ ಬೆಸ್ಟ್ ಫ್ರೆಂಡ್ ಯಾರೂ ಇರಲ್ಲ ಈ ಈ ವಯಸ್ಸಲ್ಲಿ ನಮ್ಮ ಮಕ್ಕಳಿಗೆ. ಆದಷ್ಟು ಮಕ್ಕಳಿಗೋಸ್ಕರ ಅಂತ ನೀವು ಟೈಮ್ ಮಾಡಿಕೊಂಡು ಮಕ್ಕಳು ಎದ್ದೇಳೋಷ್ಟೊತ್ತಿಗೆ ಅವ್ರ ಮುಂದೆ ಇರೋದಕ್ಕೆ ಪ್ರಯತ್ನ ಪಡಿ. ನನಗೆ ಸಮ್ ಟೈಮ್ ಏನಾಗುತ್ತೆ ಅಂದರೆ, ನಾನು ಆಫೀಸ್ಗೆ ಹೋದಾಗ ನನ್ನ ಮಗನು ನನ್ನ ಮಗ ಎದ್ದೇಳೋಷ್ಟೊತ್ತಿಗೆ ನಾನು ಇರೋದಿಲ್ಲ ಅಷ್ಟಕ್ಕೂ, ಲೈಕ್ ಅರ್ಲಿ ಮಾರ್ನಿಂಗೇ ನಾನು ಹೋಗ್ಬಿಟ್ಟಿರ್ತೀನಿ ಆಫೀಸ್ಗೆ. ಹಾಗಾಗಿ ನಾನು ಎದ್ದು ನಾನು ಇಲ್ಲದೇ ಇರೋವಾಗಲೂ ಸಹಿತ ನಾನು ನೆನೆಸ್ಕೊಂಡು ತುಂಬ ಸರಿ ಪಾಪ ಅತ್ತಿರೋದು ಉಂಟು ಅಥರ್ವ. ಏನು ಮಾಡೋಕ್ಕಾಗಲ್ಲ, ವರ್ಕಿಂಗ್ ಇರೋದ್ರಿಂದ we have to survive ಅಲ್ವಾ. ಸೊ ಹಾಗೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ ನಾನು. ಅಷ್ಟು ಅಷ್ಟರೊಳಗೆ ಹೇಳಿದ್ನಲ್ಲ, ಅಥರ್ವ ಎದ್ದು ಅಳ್ತಾ ಇದ್ದ, ಅವನಿಗೆ ಕರ್ಕೊಂಡು ಬಂದೆ ನೋಡಿ. ಎಷ್ಟು ಪ್ಯಾಂಪರ್ ಮಾಡಬೇಕು ಬೆಳಗ್ಗೆ ಅಂದರೆ ಅವನಿಗೆ ಎದ್ದಿದ ತಕ್ಷಣ ಅವನು ಒಟ್ಟು ನನ್ನ ಬಿಡೋದೇ ಇಲ್ಲ. ಆಲ್ಮೋಸ್ಟ್ ಒನ್ ಅವರ್ವರೆಗೂ, ಒನ್ ಅವರಲ್ಲ ಒನ್ ಆ್ಯಂಡ್ ಹಾಫ್ ಅವರು ತುಂಬ ಹಿಂಗೆ ಸತಾಯಿಸ್ತಾನೆ. ನನ್ನ ಮೈಗೆ ಅಂಟ್ಕೊಂಡೇ ಇರ್ತಾನೆ, ಮಮ್ಮಿ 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 ಅಂತ. ಅಥರ್ವನಿಗೆ ಬೆಳಗ್ಗೆ ನಾನು ಎತ್ಕೊಂಡಿದ್ದ ತಕ್ಷಣವೇ ಮತ್ತೆ ನನ್ನ ತೋಳಲ್ಲಿ ಮತ್ತೆ ನಿದ್ದೆ ಮಾಡಬೇಕು ಅಂತ ಆಸೆ ಆಗುತ್ತೆ ಅವನಿಗೆ. ನೋಡ್ತಿರ್ಬೋದು ನೀವು, ಅಲ್ಲೇ ಫುಲ್ ನಿದ್ದೆ ಮಾಡ್ತಿದ್ದಾನೆ ಹಾಗೇನೆ. ಇನ್ನೂ ನಿದ್ದೆ ಮೂಡಿದ್ದಾಗಲೇ ಯಾಕೆ ಎದ್ದು ಮಮ್ಮಿಗೆ ಸತಾಯಿಸ್ತಾನೋ ಗೊತ್ತಿಲ್ಲ ಅವನು. ಬಟ್ ಒಟ್ಟಿನಲ್ಲಿ ಅಮ್ಮನ ತೋಳು ಇರಬೇಕು ಯಾವಾಗ್ಲೂ. ಅಮ್ಮ ಯಾವಾಗಲೂ ಪ್ಯಾಂಪರ್ ಮಾಡ್ತಾ ಇರ್ಬೇಕು ಅಥರ್ವಂಗೆ, ಅದೇ ಅವನಿಗೆ ಆಸೆ ಯಾವಾಗಲೂ. ಈ ಟೈಮಲ್ಲಿ ನಾನೇನಾದರೂ ಜಬರ್ದಸ್ತ್ ಮಾಡಿ ಅವನಿಗೆ ಎಬ್ಸೋಕೆ ಹೋಗ್ಬಿಟ್ರೆ ಗ್ಯಾರಂಟಿ ಹೇಳ್ತೀನಿ, ಒಂದು ಎರಡು ಅವರ್ ಆದ್ರೂ ಚೆನ್ನಾಗಿ ಚೀರಾಡಿ ಅಳ್ತಾ ಇರ್ತಾನೆ. ಹಾಗಾಗಿ ಅವ್ನು ಹೆಂಗೆ ಮಾಡ್ತಾನೋ ಹಂಗೆ ಇರಲಿ, ಅವ್ನ ಮೂಡ್ ಸೆಟ್ ಆಗೋರ್ಗು ಅಂದ್ಬಿಟ್ಟು ನಾನೇನು ಅವ್ನಿಗೆ ಜಬರ್ದಸ್ತ್ ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಮಕ್ಕಳ ಮೂಡು ಬೆಳಗ್ಗೆ ನೀಟಾಗಿ ಸೆಟ್ ಮಾಡೋವರ್ಗು ನಾವು ಸ್ವಲ್ಪ ಸಹನೆಯಿಂದ ಇರಬೇಕು ತಾಯಂದರು. ಇಲ್ಲ ಅಂತಂದರೆ ಅವ್ರು ಚಂಡಿ ಹಿಡಿಯೋದಂತೂ ಗ್ಯಾರಂಟಿ ಮಕ್ಕಳು. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನಾನು ಈ ಟೈಮ್ನ ತುಂಬ ಅಂದರೆ ತುಂಬಾ ಫೀಲ್ ಮಾಡ್ತೀನಿ, ಎಂಜಾಯ್ ಮಾಡ್ತೀನಿ. ಯಾಕೆಂದರೆ ಅಥರ್ವ ಅಷ್ಟು ಪ್ಯೂರ್ ಸೋಲ್, ಅಂದರೆ ಅಥರ್ವನೇ ಅಂತಲ್ಲ, ಎಲ್ಲ ಮಕ್ಕಳು ಅಷ್ಟೇನೆ. ಅವ್ರಿಗೆ ತಿಳುವಳಿಕೆ ಬರೋಕ್ಕೂ ಮುಂಚೆ ಅವರು ಎಷ್ಟು ಪ್ಯೂರ್ ಸೋಲ್ ಅಂತಂದರೆ ಅವರಲ್ಲಿ ಯಾವುದೇ ರೀತಿಯಾದಂಥ ಕಪಟ ಇರೋದಿಲ್ಲ, ಮೋಸ ಇರೋದಿಲ್ಲ, ವಂಚನೆ ಇರೋದಿಲ್ಲ, ಯಾವುದೇ ರೀತಿಯಂಥ ಕೆಟ್ಟ ಬುದ್ಧಿ ಇರೋದಿಲ್ಲ. ಅಷ್ಟು ಪ್ಯೂರ್ ಸೋಲ್ ಜೊತೆಗೆ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಸಿಗುತ್ತೆ ಅಂತಂದಾಗ ಆ ದೇವ್ರ ಜೊತೆನೇ ನಾವು ಟೈಮ್ ಸ್ಪೆಂಡ್ ಮಾಡಿದ್ರು ಮಾಡಿರೋಷ್ಟು ಒಂದು ಫೀಲ್ ಇರುತ್ತೆ. ನೋಡ್ತಿರ್ಬೋದು, ಅವನಿಗೆ ಅಷ್ಟು ಪ್ಯಾಂಪರ್ ಮಾಡಿಸ್ಕೊಂಡು ನನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ಸಮಾಧಾನ ಮಾಡುವಷ್ಟೊತ್ತಿಗೆ ನಾನು ಹೇಳಿದ್ನಲ್ಲ, ನನಗೆ ಒಂದು ಟೂ ಅವರ್ ಬೇಕೇ ಬೇಕು ಖಂಡಿತವಾಗಿಯೂ ಅಂತ ಅವನು ಎದ್ದಿದ ತಕ್ಷಣ. ಸೊ ಹಾಗಾಗಿ ಆ ಟೂ ಅವರ್ನ ನಾನು ತುಂಬ ಎಂಜಾಯಬಲ್ ಆಗಿ ತುಂಬ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತೀನಿ. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಕೆಲಸಗಳು ನನಗೆ ಸ್ಟಾಪ್ ಆಗ್ಬೋದು, ಬಟ್ ಆಮೇಲೆ ಅವನ್ನ ಸಮಾಧಾನ ಮಾಡಿ ಆ ಕೆಲಸನ ನಾನು ಮಾಡ್ಕೊಳ್ತೀನಿ. ಇಲ್ಲ ಅಂತಂದರೆ ಅವನ್ನ ಸಮಾಧಾನ ಮಾಡೋದಕ್ಕೆ ನಾನು ಇಡೀ ದಿವಸ ವೆಯ್ಟ್ ಮಾಡಬೇಕಾಗುತ್ತೆ, ಇಡೀ ದಿವಸ ನಾನು ಪರದಾಡಬೇಕಾಗುತ್ತೆ. ಅಂಥ ಸಿಚುವೇಶನ್ನ ನಾನು ತಂದಿಟ್ಕೊಳ್ಳೋದಕ್ಕಿಂತಲೂ ಎರಡು ಅವರ್ ನಾನು ವೆಯ್ಟ್ ಮಾಡಿ ಆಮೇಲೆ ನನ್ನ ಕೆಲಸ ನಾನು ಮಾಡ್ಕೊಳ್ಳೋದೇ ಬೆಸ್ಟ್ ಅಂತ ಅಂದ್ಬಿಟ್ಟು ಆದಷ್ಟು ಅವನ್ನ ಪ್ಯಾಂಪರ್ ಮಾಡಿ ಅವನಿಗೆ ಸಮಾಧಾನ ಮಾಡಿಬಿಟ್ಟು ಒಂದು ಕಡೆ ಕೂರಿಸಿ ನೆಕ್ಸ್ಟ್ ನಾನು ಕೆಲಸ ಮಾಡ್ಕೊಳ್ತೀನಿ. ಈ ಥರ ಅವ್ನ ಮೂಡ್ ಸೆಟ್ ಮಾಡಿಬಿಟ್ಟೆ ಅಂದರೆ ನಾನು ಅವ್ನು ಇಡೀ ದಿವಸ ಎಷ್ಟು ಖುಷಿ ಖುಷಿಯಾಗಿರ್ತಾನೆ ಅಂತಂದರೆ, ನಾನು ಮಾಡೋ ಕೆಲಸದಲ್ಲಿ ಸಹಿತ ಅಮ್ಮ ನಾನು ಅದನ್ನು ಮಾಡ್ತೀನಿ, ನಾನು ಇದನ್ನು ಮಾಡ್ತೀನಿ, ನಿನಗೆ ಹೆಲ್ಪ್ ಮಾಡಲಾ, ನಾನು ನಿನಗೆ ಅದನ್ನು ತಂದು ಕೊಡಲಾ, ಇದನ್ನು ತಂದು ಕೊಡಲಾ ಅಂತಂದ್ಬಿಟ್ಟು ಅವ್ನು ಎಷ್ಟು ಮಟ್ಟಿಗೆ ನನ್ನ ಜೊತೆಗೆ ಕೆಲಸದಲ್ಲಿ ಇನ್ವಾಲ್ವ್ ಆಗ್ತಾನೆ ಅಂತಂದರೆ ತುಂಬ ಆ್ಯಕ್ಟಿವ್ ಆಗಿ ಹೋಗ್ತಾನೆ ಆ ಟೈಮ್ಗೆ. ಅಂದರೆ ಅವ್ನ ಮೂಡ್ ಸೆಟ್ ಮಾಡೋದೇ ಒಂದು ಬಿಗ್ ಟಾಸ್ಕ್ ಅಂತ ಹೇಳ್ಬೋದು ತಾಯಂದ್ರಿಗೆ. ಸೊ ಇದೇ ರೀತಿಯಾಗಿ ನಿಮ್ಮ ಜೊತೆಗೂ ಆಗಿರುತ್ತೆ ಅಲ್ವಾ? ನಿಮ್ಮ ಜೊತೆಗೆ ಆಗಿತ್ತು ಅಂತಂದರೆ ಆದಷ್ಟು ನಿಮ್ಮ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡಿ ಕಮೆಂಟ್ಸಲ್ಲಿ. ಅಥರ್ವ ಎದ್ದೇಳೋಕ್ಕೂ ಮುಂಚೆನೇ ನಾನು ಅಡುಗೆ ಮಾಡೋಕ್ಕೆ ಇಟ್ಬಿಟ್ಟಿದ್ನಲ್ಲ, ಸೊ ಬೇಳೆ ಬೇಯಿಸ್ತಾ ಇದ್ದೆ. ಬೇಳೆ ಎಲ್ಲಿ ಉಕ್ಬಿಡುತ್ತೆ, ಬೆಂದಿದೆಯೋ ಇಲ್ವೋ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಬರೋಕ್ಕೆ ಅಡುಗೆ ಮನೆಗೆ ಅವನ್ನ ಕರ್ಕೊಂಡು ಹೋದೆ. ಹೀಗೆ ಬೆಳಗ್ಗೆ ಎದ್ದ ತಕ್ಷಣ ನೋಡಿ ಅವ್ನ ಮೂಡ್ ಸೆಟ್ ಮಾಡೋದಕ್ಕೆ ಎಷ್ಟೆಲ್ಲ ಡ್ರಾಮಾ ಮಾಡಬೇಕು ನಾನು. ಸೊ ಅವ್ನ ಎತ್ಕೊಂಡೇನೆ ಮತ್ತು ಟಿ ವಿ ಟೇಬಲೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಅವನ್ನ ಇಲ್ಲಿ ನಿಲ್ಲಿಸಿದ್ರೆ, ಹೋ ಕುತ್ಕೋರಪ್ಪ ನೀನು, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತೀನಿ, ನನಗೆ ಬಿಡಪ್ಪ ಅಂತಂದರೆ, ಹ್ಞೂ ಹ್ಞೂ ನಾನು ನಿನ್ನ ಜೊ ತೋಳಲ್ಲೇ ಇರಬೇಕು ಮಮ್ಮಿ, ನೀನು ಎತ್ಕೊಂಡೇ ಇರಬೇಕು ಅಂತಂದ್ಬಿಟ್ಟು ಯಾವ ಥರ ಮತ್ತೆ ಬಂದು ನನಗೆ ಅಂಟ್ಕೊಳ್ತಾನೆ ನೋಡಿ. ಸೊ ಆದಷ್ಟು ವರ್ಕಿಂಗ್ ಮಾಮ್ಸ್ ಇದ್ದಾಗ ಈ ಥರ ಮಕ್ಕಳು ಸತಾಯಿಸ್ತಾರೆ. ಆಬ್ವಿಯಸ್ಲಿ ಮಕ್ಕಳು ಸತಾಯಿಸೋದು ನಿಜಾನೇ. ಅಂಥ ಟೈಮಲ್ಲಿ ನಾವು ಆದಷ್ಟು ತಾಳ್ಮೆ ತೊಗೊಂಡು ಮಕ್ಕಳನ್ನ ಮಕ್ಕಳ ಮೂಡ್ ಸೆಟ್ ಮಾಡೋದಕ್ಕೆ ಪ್ರಯತ್ನ ಪಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ವರ್ಕಿಂಗ್ ಮಾಮ್ಸ್ಗೆ ನಾನು ಏನು ಹೇಳಬಲ್ಲೆ ಅಂತಂದರೆ, ಆದಷ್ಟು ತಾಳ್ಮೆ ತಗೊಳ್ಳೋದಕ್ಕೆ ನೀವು ಪ್ರಯತ್ನ ಪಡಿ. ನನಗೂ ಗೊತ್ತಿರುತ್ತೆ ಎಲ್ಲರಿಗೂ ನಿಮಗೆ ವರ್ಕ್ ಪ್ರೆಷರ್ ಅನ್ನೋದು ಇದ್ದೇ ಇರುತ್ತೆ. ಬೆಳಗ್ಗೆ ನಾನಾದರೆ ಅಟ್ಲೀಸ್ಟ್ ಶಿಫ್ಟ್ಸಲ್ಲಿ ವರ್ಕ್ ಮಾಡ್ತೀನಿ. ಕೆಲವೊಬ್ಬರು ಬೆಳಗ್ಗೆ ಎದ್ದಿದ ತಕ್ಷಣವೇ ಅರ್ಲಿ ಮಾರ್ನಿಂಗ್ ಎದ್ದು ಎಲ್ಲ ರೆಡಿ ಮಾಡಿಬಿಟ್ಟು ಕೆಲ್ಸಕ್ಕೆ ಹೋಗೋರು ಇರ್ತೀರ. ಕೆಲ್ಸಕ್ಕೆ ಹೋಗೋದೇ ನಿಜ, ಕರೆಕ್ಟು. ಬಟ್ ಅದರಲ್ಲೂ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದರೂ ನಿಮ್ಮ ಮಕ್ಕಳಿಗೆ ಅಂತ ಎತ್ತಿಡಿ. ಏಕೆಂದರೆ ನೀವು ಏನು ಮೂಡ್ ಸೆಟ್ ಮಾಡ್ತೀರ ಬೆಳಗ್ಗೆ, ಅದು ನಿಮ್ಮ ಮಕ್ಕಳ ಮೇಲೆ ಇಡೀ ದಿವಸ ಪರಿಣಾಮ ಬೀರುತ್ತೆ. ಸೊ ನೀವು ಒಳ್ಳೆ ಮೂಡ್ ಸೆಟ್ ಮಾಡಿಬಿಟ್ಟು ಅವ್ರಿಗೆ ಒಳ್ಳೆ ಬುದ್ಧಿ ಹೇಳಿ, ಒಳ್ಳೆ ಮಾತನ್ನ ಹೇಳಿಬಿಟ್ಟು ಅವ್ರಿಗೆ ನೀವು ಖುಷಿ ಖುಷಿಯಾಗಿ ಶುರು ಮಾಡಿಸಿದ್ರೆ ದಿನಾನ, ಅವ್ರು ಇಡೀ ದಿವಸ ಫುಲ್ ಖುಷಿಯಾಗಿರ್ತಾರೆ. ಹಾಗೆಯೇ ಅವರು ಏನಾದರೂ ಒಂದು ಆಟ ಆಡೋದ್ರ ಕಡೆ ಆಗಿರ್ಬೋದು, ಓದೋದ್ರ ಕಡೆ ಆಗಿರ್ಬೋದು, ಎಲ್ಲದ್ರ ಕಡೆನೂ ನೀಟಾಗಿ ಗಮನ ಕೊಡ್ತಾರೆ. ನೀವೇ ಬೆಳಗ್ಗೆ ಬೆಳಗ್ಗೆ ಕೋಪ ಮಾಡ್ಕೊಂಡ್ಬಿಟ್ಟು ಏನಾದರೂ ಕೂಗಾಡಿ ಹೋಗ್ಬಿಟ್ರೆ ಮಕ್ಳಿಗೆ ಇಡೀ ದಿವಸ ಅದೇ ಮೂಡಲ್ಲೇ ಇರ್ತಾರೆ, ಬೇಜಾರಾಗ್ತಾರೆ, ಏನಪ್ಪ ನಮ್ಮ ತಾಯಿ ಹೀಗೆ ಮಾಡಿಬಿಟ್ರು ಅನ್ನೋದೊಂದು ಒಂದು ನೋವು ಅವ್ರಿಗಿದ್ದೇ ಇರುತ್ತೆ. ಸೊ ಆ ಥರ ಮಾಡದೆ ಸ್ವಲ್ಪ ಪಾಸಿಟಿವ್ ಆಗಿ ಡೇನ ಸ್ಟೇಟ್ ಮಾ ಸ್ಟಾರ್ಟ್ ಮಾಡೋದಕ್ಕೆ ಟ್ರೈ ಮಾಡಿ ಅನ್ನೋದು ನನ್ನ ಅಭಿಪ್ರಾಯ. ಏನಂತೀರ ನೀವು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ ನನಗೆ. ಅವ್ನ ಮೂಡ್ ಸೆಟ್ ಮಾಡಬೇಕು ಅಂತಂದರೆ ನಾನು ಏನೆಲ್ಲ ಕತೆಗಳು ಹೇಳ್ತೀನಿ, ಅವ್ನು ಹಿಂದಿನ ದಿವಸ ಮಾಡಿರೋಂತಹ ತಪ್ಪು ಕೆಲಸ, ನೋಡಪ್ಪ ನೀನು ಹಿಂಗೆ ಮಾಡಿದ್ದೆ ಸರಿನಾ, ಇದೆಲ್ಲ ಮಾಡಬಾರ್ದಲ್ಲ ಕಂದ ಅಂತಂತ ಎಲ್ಲ ತಿಳುವಳಿಕೆ ಹೇಳ್ತೀನಿ. ಹಾಗೆ ಮತ್ತು ಅವ್ನಿಗೆ ಇಷ್ಟವಾಗಿರುವಂತಹ ಸೌಂಡ್ಸ್ ಎಲ್ಲ ಹೆಂಗೆ ಮಾಡೋದು ಅಂತ ಕೇಳ್ತೀನಿ. ಅಂದರೆ ಲೈಕ್ ಬರ್ಡ್ ಸೌಂಡ್ ಆಗಿರ್ಬೋದು, ಪ್ರಾಣಿಗಳ ಸೌಂಡ್ ಆಗಿರ್ಬೋದು, ಅಥವಾ ಇವತ್ತಿನ ದಿವಸ ನೋಡಿ ಅವನು ರೈಲ್ ಹೆಂಗೆ ಬರುತ್ತೆ, ಹೆಂಗೆ ಸೌಂಡ್ ಮಾಡುತ್ತೆ, ಮತ್ತು ಇದು ಆ್ಯಂಬುಲೆನ್ಸ್ ಹೆಂಗೆ ಸೌಂಡ್ ಮಾಡುತ್ತೆ, ಫೈರ್ ಇಂಜಿನ್ ಹೆಂಗೆ ಸೌಂಡ್ ಮಾಡುತ್ತೆ. ಮತ್ತು ಇನ್ನೊಂದು ಏನಂದರೆ ಅಥರ್ವಂಗೆ ರೆಸ್ಕ್ಯೂ ಟೀಮ್ ಬಗ್ಗೆ ತಿಳ್ಕೊಂಡಿದ್ದಾನೆ ಅವನು. ಅಂದರೆ dye like daily T V ನೋಡ್ತಾನೆ ಅಂತ ಹೇಳ್ತೀನಲ್ಲ, ಟಿ ವಿ ನೋಡ ನೋಡಿದಾಗ ಲೈಕ್ ರೈಮ್ಸಲ್ಲಿ ರೆಸ್ಕ್ಯೂ ಟೀಮ್ ಬಗ್ಗೆ ಹೇಳ್ಕೊಟ್ಟಿದ್ದಾರೆ. ರೆಸ್ಕ್ಯೂ ಟೀಮ್ ಅಂದರೆ ಏನು, ಅವ್ರು ಏನೆಲ್ಲ ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ ಎಲ್ಲನೂ ಅವ್ನು ಎಷ್ಟು ನೀಟಾಗಿ ಹೇಳ್ತಾನೆ ಅಂತಂದರೆ, ನಾನು ಅದ್ರ ಬಗ್ಗೆ ಒಂದು ಶಾರ್ಟ್ ವೀಡಿಯೋ ಹಾಕಿದ್ದೀನಿ, ಅದನ್ನು ನೋಡ್ಕೊಂಡು ಬನ್ನಿ ನಮ್ಮ ಚಾನಲಲ್ಲಿ. ಎಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾನೆ ರೆಸ್ಕ್ಯೂ ಟೀಮಲ್ಲಿ ಯಾರ್ಯಾರೆಲ್ಲ ಏನೇನು ಕೆಲಸ ಮಾಡ್ತಾರೆ ಅಂತ. ಸೊ ಹೀಗೆ ನಾವು ಟಿ ವಿ ನೋಡೋದಕ್ಕೆ ಬಿಡ್ಬೋದು ಮಕ್ಕಳಿಗೆ, ಬಟ್ ಆಗಲೂ ಸಹಿತ ಒಂದು ಒಳ್ಳೆ ನಾಲೆಜ್ನ ನಾವು ಕೊಡೋದಕ್ಕೆ ಪ್ರಯತ್ನ ಪಡ್ಬೋದು. ಇಷ್ಟೆಲ್ಲ ಮೈಂಡ್ಸೆಟ್ ಮಾಡಿದ್ಮೇಲೆ ಅಥರ್ವಂಗೆ ಮಮ್ಮಿ ನನಗೆ ಕ್ಲೇ ಆರ್ಟ್ ಮಾಡಿಸು, ನನಗೆ ಗೊಂಬೆ ಮಾಡಿಕೊಡು ಅಂತಂದ. ಸೊ ಅದಕ್ಕೆ ಅಂತ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ನಾವು ಮಾಡ್ತಿದ್ವಲ್ಲ, ಲೈಕ್ ಆಟ ಸಾಮಾನು, ಲೈಕ್ ತಟ್ಟೆ ಆಗಿರ್ಬೋದು, ಗ್ಲಾಸ್ ಆಗಿರ್ಬೋದು, ಮತ್ತು ಇದು ಸ್ಪೂನು, ಈ ಥರ ಚಿಕ್ಕ ಪುಟ್ಟ ಐಟಮ್ಗಳನ್ನ ನಾನು ಮಾಡಿಕೊಟ್ಟೆ ಅವನಿಗೆ ಮಾಡಿ. Because ನನಗೂ ಕೆಲಸ ಇತ್ತಲ್ವ ನೆಕ್ಸ್ಟು, ಹಾಗಾಗಿ ಸ್ವಲ್ಪ ಮಾಡಿ ಅವನಿಗೆ ಸಮಾಧಾನ ಮಾಡಿಬಿಟ್ಟು ಆನಂತರ ನೆಕ್ಸ್ಟ್ ಇನ್ನೂ ಮಾಡಿಕೊಡ್ತೀನಪ್ಪ, ಇವತ್ತು ಬೇರೇನು ಕ್ಲೇ ಆರ್ಟ್ ಮಾಡೋಣ ಅಂತಂದ್ಬಿಟ್ಟು ಅವನಿಗೆ ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ನೆಕ್ಸ್ಟ್ ಕೆಲಸ ಮಾಡೋದಕ್ಕೆ ಹೊರಟೆ ನಾನು. ನೋಡ್ತಿದ್ದೀರಾ, ಅಥರ್ವ ನಾನು ಸೇರ್ಕೊಂಡು ಮಾಡಿದ್ದು ಒಂದು ಬರ್ಡ್ ಮಾಡಿದ್ವಿ, ಹಾಗೆ ಒಂದು ಇದನ್ನು ಬಟರ್ಫ್ಲೈ, ಮತ್ತು ಇದು ಚಿಕ್ಕ ತಟ್ಟೆ ಅವ್ನ ತಂಗಿಗಂತೆ, ಒಂದು ದೊಡ್ಡ ತಟ್ಟೆ ಮತ್ತು ಸ್ಪೂನು ಅಥರ್ವಂಗಂತೆ. ಆಮೇಲೆ ಇದು ಚಪಾತಿ ಮಾಡುವಂತಹ ಲಟನ್ಗೆ ಈ ಮನಿ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಮನಿ ಮಾಡಿಕೊಡ್ಬೇಕು ಅವನಿಗೆ. ನೋಡ್ತಿರ್ಬೋದು ಬಟರ್ಫ್ಲೈ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ಅಂತ. ಸೊ ಇದು ಡಬಲ್ ಕಲರ್ ಬಟರ್ಫ್ಲೈ ಅಂತ ಅಂದ್ಬಿಟ್ಟು ಮಾಡಿರೋದು. ಸೊ ಹೀಗೆ ಅವನಿಗೆ ಕ್ರಿಯೇಟಿವ್ ಆಗಿ ಬೆಳಗ್ಗೆ ಬೆಳಗ್ಗೆ ಮಾಡಿಕೊಟ್ಟು ಒಂದು ಮೂಡ್ ಸೆಟ್ ಮಾಡಿದೆ. ನಾನೀಗ ನವರಾತ್ರಿ ಫಾಸ್ಟಿಂಗಲ್ಲಿ ಇರೋದ್ರಿಂದ ನಾನೇನು ತಿಂತಾ ಇರಲಿಲ್ಲ ಡೈಲಿ. ಸೊ ಇವತ್ತು ಯಾಕೋ ನನಗೆ ತುಂಬ ಸುಸ್ತು ಅನ್ನಿಸ್ತಾ ಇತ್ತು ಅಂತ ಅಂದ್ಬಿಟ್ಟು ನಾನು ಫ್ರೂಟ್ಸ್ನ ತರಿಸ್ಕೊಂಡೆ. ಫ್ರೂಟ್ಸ್ನ ಜೆಪ್ಟೋಯಿಂದ ತರಿಸ್ಕೊಂಡಿರೋದ್ರಿಂದ ಸೊ ಅವ್ರ ಮನೆಗೆ ತಂದುಕೊಟ್ರು. ಮತ್ತು ಅಥರ್ವನ್ಗೆ ಇಷ್ಟ ಅಂತ ಅಂದ್ಬಿಟ್ಟು ಕರಾಚಿ ಬಿಸ್ಕೆಟ್ಸ್ ಮತ್ತು ನಾರ್ಮಲ್ ಗುಡ್ಡೆ ಬಿಸ್ಕೆಟ್ಸು ಇವೆಲ್ಲ ತರಿಸಿದ್ದೆ. ಸೊ ನೋಡ್ತಿರ್ಬೋದು, ಎಲ್ಲ ತೊಗೊಂಬಂದು ಮನೆಗೆ ತಂದು ಕೊಟ್ಟಿದ್ದಾರೆ ಅವರು. ಎಲ್ಲ ತೆಗ್ದಿಡ್ತಾ ಇದ್ದೀನಿ ನಾನು. ನಮ್ಮ ಬ್ಯಾಂಗ್ಳೂರಲ್ಲಿ ಇರೋಂತಹ ಎಲ್ಲರಿಗೂ ಒಂದು ದೊಡ್ಡ ಅನುಕೂಲ ಅಂತಂದರೆ ಹತ್ತು ನಿಮಿಷದಲ್ಲಿ ತಂದುಕೊಂಡ್ರ ತಂದುಕೊಡೋವಂಥದ್ದು. ಅಂದರೆ ಲೈಕ್ ಏನೇ ಬೇಕಾದರೂ ತಂದುಕೊಡ್ತಾರೆ. ಅದು ಜೆಪ್ಟೋ ಮತ್ತು ಬ್ಲಿಂಕಿಟ್ ಆ್ಯಪ್ಸ್ ಇದ್ದಾವೆ. ಸೊ ನೆಕ್ಸ್ಟ್ ನಾನು ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು ದೇವ್ರ ಪೂಜೆ ಮಾಡಿದೆ. ಹಾಗೆ ಬಾಳೆಹಣ್ಣು ತರಿಸಿದ್ನಲ್ವ, ಅದನ್ನೇ ದೇವ್ರಿಗೆ ನೈವೇದ್ಯ ಮಾಡಿ ನಾನು ದೇವ್ರ ಪೂಜೆನ ಮುಗಿಸಿದ್ದೀನಿ ಇವತ್ತು. ನೆಕ್ಸ್ಟು ಅಥರ್ವಂಗೆ ನಾನು ಹೇಳಿದ್ನಲ್ಲ, ಆಮೇಲಿಂದ ಫ್ರೀ ಆದಮೇಲೆ ಕ್ಲೇ ಆರ್ಟ್ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಇವತ್ತು ಅಥರ್ವ ನನ್ನ ಹತ್ರ ಗಣಪತಿನ ಮಾಡಿಸ್ದ. ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅನ್ನೋದನ್ನು ನೀವೇ ಕಮೆಂಟ್ ಮಾಡಿ ತಿಳಿಸಿ.
ನನಗೆ ತಿಳಿದಿರೋ ಮಟ್ಟಿಗೆ ನಾನು ಮಾಡಿದ್ದೀನಿ ಗಣಪತಿನ. ಗೊತ್ತಿಲ್ಲ ಹೇಗೆ ಬಂದಿದೆ ಅಂತ, ನೀವು ಕಮೆಂಟ್ ಮಾಡಿ ನನಗೆ ತಿಳಿಸಿ. ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ನಲ್ಲ, ನನ್ನ ಲೈಫಲ್ಲೇ ನಾನು ಕ್ಲೇ ಆರ್ಟ್ ಮಾಡಿರಲಿಲ್ಲ ಅಂತ. ಬಟ್ ನನಗೆ ಈಗ ನೆನಪಾಗ್ತದೆ. ಆ್ಯಕ್ಚುಲಿ ಚಿಕ್ಕ ವಯಸ್ಸಲ್ಲಿ ನಾವು ಗಣಪತಿ ಅಥವಾ ಹೀಗೆ ಚಿಕ್ಕ ಪುಟ್ಟ ಆಟ ಸಾಮಾನುಗಳನ್ನ ಮಣ್ಣಲ್ಲಿ ಮಾಡ್ಕೋತಾ ಇದ್ವಿ. ಬಟ್ ಈ ಥರ ಫ್ಯಾಂಟಸಿಯಾಗಿ ಕಲರ್ಫುಲ್ ಕ್ಲೇ ನಮಗೆ ಸಿಕ್ಕಿರಲಿಲ್ಲ ಸಣ್ಣವರಿದ್ದಾಗ. ಸೊ ನಾವೆಲ್ಲ ಕೆರೆನಲ್ಲಿ ಸಿಗೋಂಥ ಮಣ್ಣುಗಳನ್ನ ತೊಗೊಂಡು ಬಂದು ಆ ಮಣ್ಣಲ್ಲಿ ಮಾಡಿದ್ದು ನೆನಪಾಯಿತು. ಸೊ ಹಾಗಾಗಿ ಅದೇ ಒಂದು ಟಚ್ನ ಇದರಲ್ಲಿ ಕೊಟ್ಕೊಳ್ತಾ ನಾನು ಗಣಪತಿನ ಆದಷ್ಟು ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಏನಾದರೂ ತಪ್ಪಾಗಿದೆ ದಯವಿಟ್ಟು ಕ್ಷಮಿಸಿ. ಹಾಗೆ ಚೆನ್ನಾಗಾಗಿತ್ತು ಅಂತಂದರೆ ಒಂದು ಕಮೆಂಟ್ ಮಾಡಿ ಹೇಗಾಗಿದೆ ಅನ್ನೋದನ್ನು. ನಾನು ಗಣಪತಿ ಮಾಡಿ ಕಂಪ್ಲೀಟ್ ಮಾಡೋಷ್ಟೊತ್ತಿಗೆ ಅಥರ್ವಂಗೆ ತುಂಬ ಅಂದರೆ ತುಂಬ ಖುಷಿಯಾಗೋಯಿತು. ಮಮ್ಮಿ ಮಮ್ಮಿ ನಾನು ಪೂಜೆ ಮಾಡ್ತೀನಿ ಗಣಪತಿಗೆ, ನನಗೆ ಊದ್ಕಡ್ಡಿ ಹಚ್ಕೊಡು ಅಂತ ಅಂದ್ಬಿಟ್ಟು ಊದ್ಕಡ್ಡಿ ಹಚ್ಚಿಸ್ಕೊಂಡು ಪೂಜೆ ಮಾಡ್ತಿದ್ದಾನೆ ನೋಡಿ.
ನಿನ್ನ ಮೇಲೆ ಕಂಡೆವು ತಪ್ಪನೆಲ್ಲ ಮನ್ನಿಸಿ ವಿದ್ಯಾ ಬುದ್ಧಿ ಕೊಡಪ್ಪ.
ಹಿಂಗೆ ಹಿಡ್ಕೋಬೇಕು ಕೈ, ಕೈ ಇಲ್ಲಿ ಹಿಡ್ಕೋಬೇಕು, ಎಡಗೈ ಕಡ್ ಎಡಗೈ ಈಗ ಹಿಂಗೆ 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 ಹಿಡ್ಕೋಬೇಕು. ಇಲ್ಲ ನೋಡು ಮಮ್ಮಿಗೆ ನೋಡಿ, ಹಿಂಗೆ ಹಿಡ್ಕೊಂಡು ಮಾಡ್ಬೇಕು. ಬೆಳಗ್ಗೆ ಇನ್ನೊಂದ್ಸರಿ ನೀಟಾಗಿ.
ಗಣಪತಿ ಬಪ್ಪ ಮೌರ್ಯ,
ಹಾಂ, ಮತ್ತೆ ಮಂಗಳಮೂರ್ತಿ.
ಮಂಗಳಮೂರ್ತಿ ಮೌರ್ಯ, ಗಣಪತಿ ಬಪ್ಪ ಗಣಪ ಗಣಪ ಮುಗಿವೆಯು ಕೈಯ ಪುಟ್ಟ ಪುಟ್ಟ ಮಕ್ಕಳು ತಿನ್ನ ಮೇಲೆ ಕೊಂಡೆವು ತಪ್ಪನೆಲ್ಲ ಮನ್ನಿಸಿ ವಿದ್ಯಾ ಬುದ್ಧಿ ವಿದ್ಯಾ ಬುದ್ಧಿ ಕೊಡಪ್ಪ.
ಹಾಂ, ಫಸ್ಟಿಂದ. ಹಾಂ, ಮತ್ತೆ ಏಕದಂತಾಯ.
ಮಮ್ಮಿ ಇದು ಅಲ್ಲಿಂದ ಹೋಗ್ತಾ ಇದೆ.
ಓನು ಹೊಗೆನಾ? ಹೋಗ್ಲಿ ಬಿಡು. ಈಗ ನೀನು ಇದನ್ನ ಹೇಳಪ್ಪ, ಏನು ಏಕದಂತಾಯ ಹೇಳು.
ಅಲ್ಲಿಂದ ಹೋಗ್ತಾ ಇದೆ, ಅಲ್ಲಿಂದ ಹೋಗ್ತಾ ಇದೆ.
ಗಣಪಂಗ್ ನೀ ಏಕದಂತಾಯ ಹೇಳಲ್ವಾ?
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ನಂದಿ ಪ್ರಚೋದಯಾತ್.
ಪ್ರಚೋದಯಾತ್. ಏನ ಪ್ರಚೋದಯಾತ್? ಹಂಗ ಹೊಗೆ ಹೊಡಿಬಾರ್ದು ಕಂದ, ಹೊಗೆಗೆ ಹೊಡಿಬಾರ್ದು ಪಪ್ಪ.
ಪ್ರಚೋದಯಾತ್.
ಇದನ್ನ ಹೇಳು, ವಕ್ರತುಂಡ ಮಹಾಕಾಯ, ವಕ್ರತುಂಡ ಮಹಾಕಾಯ ಹೇಳು.
ಏನಕ್ಕೆ ಹೊಗೆ ಹೊಡಿಬಾರ್ದು ಮಮ್ಮಿ? ಹೊಗೆಗೆ ಏನು ಕೊಡಿಬಾರ್ದು?
ನೀನ್ ಹಂಗೆ ಹೊಡೆದ್ಬಿಟ್ರೆ ಹೊಗೆ ಎಲ್ಲ ಹೋಗ್ಬಿಡುತ್ತೆ, ಗಣಪಂಗೆ ಗುಡ್ ಸ್ಮೆಲ್ ಹೋಗೋದಿಲ್ವಲ್ಲ. ಹಾ, ಇದು ಒಳ್ಳೆ ಸ್ಮೆಲ್ ಇದೆಯಲ್ಲ, ಅದು ಹೋಗ್ಬಿಡುತ್ತೆ ನೀನ್ ಹಂಗೆ ಹೊಡೆದ್ರೆ. ಅದಕ್ಕೆ ಗಣಪತಿಗೆ ಕೋಪ ಬರುತ್ತೆ ಅಲ್ವಾ?
ಗಣಪತಿದು ಮೂಗು ಎಲ್ಲಿದೆ?
ಹ್ಮ್, ಇಲ್ಲಿದೆ.
ಇಲ್ಲ.
ಹ್ಞೂನಪ್ಪ, ಅಲ್ಲಿದೆ. ಸರಿ ಆಯ್ತು, ಮುಟ್ಬೇಡ. ಈಗ ಇದನ್ನ ಹೇಳು. ಆ ಏಕದಂತ ಇದು ಆಯ್ತು ಅಲ್ಲ, ವಕ್ರತುಂಡ ಮಹಾಕಾಯ ಹೇಳಪ್ಪ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನೀರಿನ ಗುರವೇ
ಕೈ ಜೋಡಿಸು. ಹ್ಮ್ ಕುರುಮೇ ದೇವ, ಕುರುಮೇ ದೇವ.
ಗುರವೇ ದೇವ ಸರ್ವ ಕಾರ್ಯೇಷು ಸರ್ವದ
ಹ್ಮ್ ಸರ್ವ ಕಾರ್ಯೇಶು ಸರ್ವದ.
ಸರ್ವ ಕಾರ್ಯೇಷು ಸರ್ವ
ಕಾರ್ಗೇಶು ಅಲ್ಲ ಅದು, ಕಾರ್ಯೇಶು,
ಖರ್ಗೇಶು
ಕಾರ್ಯೇ, ಕಾರ್ಯೇಶು,
ಕಾರ್ಗೆ
ಕಾರ್ಗೆ ಅಲ್ಲ, ಕಾರ್ಯೇ, ಕಾರ್ಯ, ಕಾರ್ಯ, ಹಾ, ಕಾರ್ಯೇಶು.
ಕಾರ್ಯೇಷು.
ಆ, ಗುಡ್ ಬಾಯ್. ಕಾರ್ಯೇಶು.
ಕಾರ್ಯೇಷು.
ಆ, ಸರ್ವ ಕಾರ್ಯೇಶು.
ಸರ್ವ ಕಾರ್ಯೇಷು.
ಆ, ಸರ್ವದ.
ಸರ್ವದ.
ವೆರಿ ಗುಡ್ ಬಾಯ್. ಹೇಳ್ಕೊಟ್ಟಿದ್ದೆಲ್ಲ ಕಲಿತಾನೆ, ಜಾನ್ ಇದ್ದಾನೆ. ಅಪ್ಪು, ಗುರು ಬ್ರಹ್ಮ ಗುರು ವಿಷ್ಣು ಹೇಳು.
ಗುರು
ಜೇಜಿ ಶನ್ ಮಾಡ್ಕೊಂಡು ಹೇಳ್ಬೇಕು, ಹಂಗೆ ಹೇಳ್ಬಾರ್ದು.
ಗುರು ವಿಷ್ಣು ಗುರುದೇವ ಮಹೇಶ್ವರ.
ಗುರು ಬ್ರಹ್ಮ. ಅಲ್ಲ ಪಪ್ಪ, ಸ್ಟಾಪ್ ಮಾಡು, ಸ್ಟಾಪ್ ಮಾಡೋ ಒಂದು ನಿಮಿಷ. ಗುರು ಬ್ರಹ್ಮ ಇಂದ ಹೇಳ್ಬೇಕು.
ಸ್ಟಾಪ್ ಸ್ಟಾಪ್.
ಓಕೆ, ಗುರು ಬ್ರಹ್ಮ ಹೇಳು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ್.
ಶನ್ ಮಾಡು, ಶನ್ ಮಾಡ್ಕೊಂಡು ಹೇಳ್ಬೇಕು.
ಎಲ್ಲಿರಣ ಎರಡು
ಏನು ಹೇಳಿಡ್ಬೇಕು?
ಇದು ಬಾಳೆಹಣ್ಣು ಎಲ್ದಿರಣ
ಇಟ್ಟಿದೆಯಲ್ಲ ಈಗ ಆಲ್ರೆಡಿ ಗಣಪನಿಗೆ,
ಎಲ್ದಿರಣ ಎರಡು.
ಈಗ ಇಟ್ಟಿದೆಯಲ್ಲ ಕಂದ ಗಣಪಂಗೆ.
ನೋಡ್ತಿದ್ದೀರಾ, ಗಣಪತಿನ ಕಲರ್ಫುಲ್ಲಾಗಿ ಮಲ್ಟಿ ಕಲರ್ಡ್ ಆಗಿ ಮಾಡಿದ್ದೀನಿ ಗಣಪತಿಗೆ. ಸೊ ಅಥರ್ವ ನಾನು ಆಲ್ರೆಡಿ ಎರಡು ಬಾಳೆಹಣ್ಣು ಕೊಟ್ಟು ಇಟ್ಟಿದ್ದೆ ಪ್ರಸಾದ ಮಾಡಪ್ಪ ಅಂತಂದ್ಬಿಟ್ಟು. ಅವನು ಇಲ್ಲ, ಇನ್ನೂ ಒಂದು ಬಾಳೆಹಣ್ಣು ಇಡ್ತೀನಿ ಅಂತಂದ್ಬಿಟ್ಟು ಗಣಪತಿಗೆ ಇನ್ನೂ ಹಶ್ವಾಗಿದೆ, ಜಾಸ್ತಿ ಬೇಕು ಬಾಳೆಹಣ್ಣು ಅಂತ ಹೇಳ್ಬಿಟ್ಟು ಇಟ್ಟಿದ್ದಾನೆ. ಸೊ ಗಣಪತಿ ಹೇಗೆ ಬಂದಿದೆ ಅನ್ನೋದನ್ನು ದಯವಿಟ್ಟು ಒಂದು ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಯಾವತ್ತೂ ಅಷ್ಟು ಪ್ರಾಕ್ಟೀಸ್ ಮಾಡಿರಲಿಲ್ಲ. ಫಾರ್ the first time ನಾನು ಗಣಪತಿ ಮಾಡಿರೋದು. ಒಂದು ಏನಂತಾರಲ್ಲ, ಸಣ್ಣ ಪುಟ್ಟ ಮಕ್ಕಳಿಗೆ ಅವ್ರು ಏನಾದರೂ ಒಂದು ಮಾಡಿದಾಗ ಎಷ್ಟು ಖುಷಿ ಆಗುತ್ತಲ್ಲ, ಹಾಗೆ ನನಗೂ ಅಷ್ಟು ಖುಷಿ ಆಗ್ತಾಯಿತ್ತು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀನಲ್ಲ ಅಂತ ಅಂದ್ಬಿಟ್ಟು. ಸೊ ಅಥರ್ವ ನೋಡಿ ಹಿಂದ್ಗಡೆ ಗಣಪತಿ ಹಿಂದ್ಗಡೆ ಎಲ್ಲ ಫುಲ್ಲು ಇನ್ನೂ ಕ್ರೇಯಾನ್ ಇದನ್ನು ಕ್ಲೇನ ಜೋಡಿಸ್ಬಿಟ್ಟು ಹೇಳ್ತಿದ್ದಾನೆ, ಅದು ಗಣಪತಿಗೆ ದಿಂಬು ಥರ ಇಟ್ಟಿದ್ದೀನಿ ನಾನು, ದಿಂಬು ಇಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಆಮೇಲೆ ಅದನ್ನು ಗಣಪತಿನ ತೊಗೊಂಡೋಗಿ ದೇವ್ರ ದೇವ್ರ ಮನೇಲಿ ಇಟ್ಬಿಟ್ಟು ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗಿ ದೇವ್ರ ಮನೇಲಿ ಇಡ್ತಾ ಇದ್ದೀನಿ ಅಥರ್ವ. ಅಥರ್ವ ಗಣಪತಿನ ದೇವ್ರ ಮನೇಲಿ ಇಟ್ಬಿಟ್ಟು ಪೂಜೆ ಮಾಡಿ ಬಂದು ಸ್ವಲ್ಪ ಹೊತ್ತು ಹೀಗೆ ಆಟ ಆಡ್ಕೊಂಡಿದ್ದ. ಅಷ್ಟೊತ್ತಿಗೆ ನಾನು ಆಫೀಸ್ ವರ್ಕ್ ಸ್ಟಾರ್ಟ್ ಮಾಡಿದೆ. ಸೊ ಆಫೀಸ್ ವರ್ಕ್ ಸ್ಟಾರ್ಟ್ ಮಾಡೋದು ಅವ್ನಿಗೆ ಯಾಕೋ ನಿದ್ದೆ ಬಂದಂಗೆ ಐತೇನೋ, ನಾನು ಕಾಲಲ್ಲಿದ್ದೀನಿ, ಬಂದು ನನ್ನ ತೊಡೆ ಮೇಲೆ ಮಲ್ಕೊಂಡ್ಬಿಟ್ಟ. ನೋಡಿ ಹೇಗೆ ಮಲ್ಕೊಂಡಿದ್ದಾನೆ ಅಂತ. ಹೇಗೆ ಅಂದರೆ ಅಥರ್ವ ಯಾರು ಇರಲಿ ಬಿಡಲಿ, ಅಮ್ಮ ಬೇಕು, ಅಮ್ಮನ ತೊಡೆ ಇದ್ದರೆ ಸಾಕು ಸ್ವರ್ಗ ಸಿಕ್ಕಂಗೆ ನಿದ್ದೆ ಮಾಡಿಬಿಡ್ತಾನೆ ಹಾಗೆ. ಸೊ ನೋಡ್ತಿರ್ಬೋದು, ನಾನು ಆಲ್ರೆಡಿ ಕಾಲಲ್ಲಿದ್ದೀನಿ, ಆದರೂ ಕೂಡ ಅವನ್ನ ಹಾಗೆ ತೊಡೆ ಮೇಲೆ ಹಾಕ್ಕೊಂಡು ನಿದ್ದೆ ಮಾಡಿಸ್ತಾ ಇದ್ದೀನಿ. ಅಥರ್ವ ನಿದ್ದೆ ಮಾಡಿದ ನಂತರ ನನಗೆ ಫುಲ್ ಕೆಲಸ ಆಗೋಯ್ತು. ಅವತ್ತು ಮಂಡೇ ಆಗಿರೋದ್ರಿಂದ ಹೆವಿ ವರ್ಕ್ ಇತ್ತು ಆಫೀಸಲ್ಲಿ, ಅಂದರೆ ಆಫೀಸ್ ವರ್ಕ್ ತುಂಬ ಇತ್ತು. ಸೊ ಆಫೀಸ್ ವರ್ಕ್ ಮುಗಿಸಿ ನಾನು ಲಾಗೌಟ್ ಮಾಡೋಷ್ಟೊತ್ತಿಗೆ almost ten thirty eleven o'clock ಆಗೋಗಿತ್ತು. ಹಾಗಾಗಿ ನಾನು ನೆಕ್ಸ್ಟ್ ವೀಡಿಯೋ ಯಾವುದು ಕವರೇಜ್ ಮಾಡೋಕ್ಕೆ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಬಂದುಬಿಟ್ಟು ಅಥರ್ವ ರೆಸ್ಕ್ಯೂ ಟೀಮ್ ಬಗ್ಗೆ ಹೇಳ್ತಿದ್ದಾನೆ, ಕೇಳಿ. ಸೊ ಇವತ್ತಿಗೆ ನಮ್ಮ ವ್ಲಾಗ್ ಇದಾಗಿತ್ತು. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಸಹಾಯ ಮಾಡ್ತಾರೆ ಅಲ್ವಾ ರೆಸ್ಕ್ಯೂ ಟೀ ರೆಸ್ಕ್ಯೂ ಟೀಮ್ ಅವರು. ಓಕೆ, ರೆಸ್ಕ್ಯೂ ಟೀಮಲ್ಲಿ ಯಾರ್ಯಾರು ಇರ್ತಾರೆ?
ಪೊಲೀಸ್ ಕಾರ್, ಆಂಬುಲೆನ್ಸ್ ಅಲ್ಲ, A for apple, A for ambulance.
ಹ್ಮ್ ಹ್ಮ್ ಹಾಂ, ಓಕೆ, ಆ್ಯಂಬುಲೆನ್ಸ್. ಆ್ಯಂಬುಲೆನ್ಸ್ ಅವ್ರು ಏನು ಮಾಡ್ತಾರೆ?
ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ.
ಹ್ಞೂ, ಮತ್ತೆ ಫೈರ್ ಇಂಜಿನಿಯರು?
ಫೈರ್ ಎಂಜಿನ್ ಎಲ್ಲೆಲ್ಲಿ ಬೆಂಕಿ ಹತ್ತುತ್ತದೆ, ಅಲ್ಲಿ ಬರ್ತದೆ.
ಹೆಂಗೆ ನೀರು ಹಾಕ್ತಾರೆ ಅವರು? ಹಂಗೆ ನೀರು ಹಾಕ್ತಾರ? ಪೊಲೀಸ್ ಅವರು ಏನು ಮಾಡ್ತಾರೆ?
ಕಲ್ಲಾಗಿ ಹಿಡ್ಕೊಂಡು ಕೈ ಕಟ್ ಹಾಕ್ತಾರೆ.
ಹಂಗೆ ಮಾಡ್ತಾರಾ?
ಕಟ್ ಹಾಕ್ತಾರೆ.
ಓಕೆಪ್ಪ, ಜಾಣ ಇದ್ದಿ ನೀನು. Thank you.